ಅಪ್ಪ ಅಮ್ಮನ ಸಾವಿಗೆ ನ್ಯಾಯ ಕೊಡಿಸೋದು ಮಕ್ಳ ಕರ್ತವ್ಯ ಅಭಿ. ಆ ವಿಚಾರದಲ್ಲಿ ನನಗೆ ಖುಷಿ ಇದೆ. ಆದರೆ ಮನೆಯಲ್ಲಿ ಏನೇನೋ ನಡೀತಾ ಇದೆ, ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಮನ್ಸಿಗೊಂಥರ ಬೇಜಾರಾಯಿತು.
ಅತ್ತೆ, ಇದರಲ್ಲಿ ನಿಮ್ದೇನೂ ತಪ್ಪಿಲ್ಲ ಅಂದಮೇಲೆ ನೀವು ಯಾಕೆ ಡಿಸ್ಟರ್ಬ್ಡ್ ಆಗಿದ್ದೀರಾ? ನನಗೆ ಈ ಪರಿಸ್ಥಿತಿಲಿ ನಿಮ್ಮನ್ನು ನೋಡೋಕ್ಕಾಗಲ್ಲ ಅತ್ತೆ. ನೀವು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಅಂತ ಆಸೆ ಪಡೋ ಮೊದಲನೇ ವ್ಯಕ್ತಿ ನಾನು ಅತ್ತೆ.
ನನಗೆ ಗೊತ್ತಿಲ್ವಾ ಅಭಿ ಅದು?
ಸೊ ಏನೇ ಆದರೂ ನೀವು ಆಲ್ವೇಸ್ ನಗ್ನಗ್ತಾ ಇರಬೇಕು.
ಅದು ಹಾಗಲ್ಲ ಅಭಿ.
ನಂಗೆ ಅರ್ಥ ಆಗುತ್ತತ್ತೆ. ನೀವು ಕಂಫರ್ಟಬಲ್ ಆಗಿಲ್ಲ ಅಂದರೆ ನಾನು ಪೊಲೀಸವ್ರ ಹತ್ರ ಮಾತಾಡಿ lie detector, narco analysis test ಲಿಸ್ಟಿಂದ ನಿಮ್ಮ ಹೆಸರನ್ನ ತೆಗೆಸ್ತೀನಿ.
ಅವನು ಮತ್ತೆ ಶ್ರಾವಣಿ, ಅವನು ಮತ್ತೆ ಶ್ರಾವಣಿ.